ಹುಡುಗಿಯರು ರಗಡ್ ಜನ ಇದ್ರಿ, ಆಸ್ತಿ ಹಚ್ಚಿ ಕೊಡ್ತೀವಿ ಬರ್ರಿ ಅಂತ ಹೇಳಿದ್ರು, ನಾವು ಮನಸ್ಸು ಮಾಡಲಿಲ್ಲ.
Okay okay.
ನಂದು ಇಪ್ಪತ್ತನೇ ವಯಸ್ಸಿನೊಳಗೆ ನಲ್ವತ್ತೈದು ಎಕರೆ ಜಮೀನು ರೀ ನಂದು.
ಓ ಓಕೆ, ಹಾ ಹಾ.
ಮತ್ತು ಹಿಂಗಾಗಿ ನಾನ್ಯಾಕೆ ಅಲ್ಲಿ ಹೋಗಲಿ ಅಂಥೇಳಿ ಒಂದು ದುರಂಕಾರದಿಂದ ಬಿಟ್ವಿ ಇಷ್ಟೇ.
ಖಜಾನೆ ಖಜಾನೆನಾ ಇದು?
ಹಾಂ, ಇದು ಖಜಾನೆ ನೋಡ್ರಿ. ದುಡ್ಡು ಚಿನ್ನ ಕ್ವಿಂಟಲ್ ಗಂಟ್ಲೆ ಬಂಗಾರ ರೀ.
ಇದ್ದಿದ್ದು
ಹ್ಞೂ, ಮತ್ತು ಕೆ ಜಿ ಗಿಜಿ ಅಲ್ರಿ, ಕ್ವಿಂಟಲ್ ಗಂಟ್ಲೆ ಬಂಗಾರ.
ಯಾವಾಗ್ಲೂನು?
ಯಾವಾಗಲೂ ಆಗಿನ ಟೈಮ್ದೊಳಗೆ ಕ್ವಿಂಟಲ್ ಗಂಟ್ಲೆ ಬಂಗಾರ ಗಂಟ್ಲೆ ಬಂಗಾರ.
ಅಂದ್ರೆ ನೀವೇನಾದ್ರೂ ನೋಡಿದ್ರಾ?
ನೋಡಿದ್ವಿ ರೀ, ನೋಡಿದ್ವಿ, ಆದರೆ ಉಪಯೋಗ ಮಾಡಿಲ್ಲ.
ಹಳೇ ಮಿರರ್ ಈ ವಾಡೆಲಿ ಯಾವ ಮೂಲೆಯಲ್ಲಿ ಹಾಕಿದ್ರೋ ಗೊತ್ತಿಲ್ಲ, ಬಟ್ ಏನ್ ಸಖತ್ತಾಗಿದೆ ನೋಡಿ.
ಹೌದೌದು. ಇದು ಮೇಕಪ್ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡ್ತಿದ್ರಂತೆ.
ಜಮೀನ್ದಾರ್ ಇದೀವೆಲ್ಲ ಕೆಲಸ ಯಾರು ಮಾಡೋದು, ನೌಕರಿ ಮಾಡೋದಂತ.
ಹೌದು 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 ಹೌದು.
ಯಾಕೆಂದ್ರೆ ನೀವು B S C graduate, B com, ನಿಮ್ಗೆ ಮೆಂಟಾಲಿಟಿ ಬಂದಿತ್ತು ಆರಾಮಾಗಿ ಮನೇಲಿ ಇರ್ಬೇಕು ಅಂತ, ಕೆಲಸ ಮಾಡೋದು ಬೇಡ ಅಂತ.
B com ರೀ. ಬಂದಿತ್ತು ಬಂದಿತ್ತು. ಮನೆಯಲ್ಲಿ ಇರ್ಬೋದು, ಬೇಡ ಅಂತ ಹೇಳಿ ಹಿಂಗಾಗಿ ಲಕ್ಷ್ಯ ಮಾಡಿ.
ಓಕೆ, ಇದು ಇವಾಗ ಎಫೆಕ್ಟ್ ಕೊಡ್ತು.
ಹೌದು
ಓಕೆ, ಅಂದ್ರೆ ನೀವು ಒಬ್ಬರೇ ಇವಾಗ ಇಲ್ಲಿ ಇರ್ಬೇಕಾದ ಪರಿಸ್ಥಿತಿ ಇದೆ ಇವಾಗ.
ಹೌದು ಹೌದು ರೀ.
ಹ್ಮ್ ಹ್ಮ್ ಎಷ್ಟು ಹಸುಗಳಿದ್ದು ಅವಾಗ ಹಾಗಾದ್ರೆ?
ನೋಡ್ರಿ, ಅರವತ್ನಾಲ್ಕು ಎತ್ತಿಂದು ಇದು ರೀ, ಇದು ಎತ್ತಿನ ಮನೆ
ಓ ಮೈ ಗಾಡ್, ಎಷ್ಟು ದೊಡ್ಡ ಅಡುಗೆ ಮನೆ ನೋಡಿ ಇಲ್ಲಿ. ಓಕೆ, ಅಂದ್ರೆ ಗ್ಯಾಸ್ಗಳು ಇಟ್ಕೊಂಡಿದ್ರು, ಒಲೆ ಹಂಗೆ ಇದೆ. ಹ್ಮ್ ಇಷ್ಟು ದೊಡ್ಡ ಅಡುಗೆ ಮನೆ ಅವಾಗ ಆಳು ಕಾಳು ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ಟೈಮು ಒಲೆ ಉರಿತಲೇ ಇತ್ತು.
ಅವಾಗೇ ಇತ್ತು ರೀ. ಮತ್ತು ಈಗ ನಮ್ಮ ಜಮೀನು ಎಲ್ಲ ಮತ್ತೆ ಇರ್ಲಾರ್ದಂಗೆ ಆತು. ಮತ್ತು ಈಗಿನ ಜಮಾನದೊಳಗೆ ಜೀತ್ ಪದ್ಧತಿ ನಿರ್ಮೂಲನೆ ಮಾಡಿದರು. ಹಿಂಗಾಗಿ ಯಾರೂ ಲೇಬರ್ ನಿಲ್ಲೋದಿಲ್ಲ, ಇಟ್ಕೊಳಕ್ಕೂ ಭಯ ಪಡ್ತಾರೆ ಈಗ ಜಮೀನ್ದಾರರು.
ಹೌದು.
ಹೌದು.
ಖಜಾನೆ ಖಜಾನೆನಾ ಇದು?
ಹಾಂ, ಇದು ಖಜಾನೆ ನೋಡ್ರಿ.
ಓಕೆ, ಇದ್ರಲ್ಲಿ ಯಾವಾಗ ದುಡ್ಡು ಚಿನ್ನ ಎಲ್ಲ ಇಡ್ತಾ ಇದ್ದಿದ್ದು
ದುಡ್ಡು ಚಿನ್ನ ಕ್ವಿಂಟಲ್ ಗಂಟ್ಲೆ ಬಂಗಾರ ರೀ. ಹ್ಞೂ, ಮತ್ತು ಕೆ ಜಿ ಗಿಜಿ ಅಲ್ರಿ, ಕ್ವಿಂಟಲ್ ಗಂಟ್ಲೆ ಬಂಗಾರ.
ಯಾವಾಗ್ಲೂನು?
ಯಾವಾಗಲೂ ಆಗಿನ ಟೈಮ್ದೊಳಗೆ ಕ್ವಿಂಟಲ್ ಗಂಟ್ಲೆ ಬಂಗಾರ.
ಅಯ್ಯೋ ದೇವ್, ಅಷ್ಟು ಒಡವೆಗಳೆಲ್ಲ ಇಟ್ಟು ಕ್ವಿಂಟಲ್ ಗಟ್ಲೆ ಬಂಗಾರ ಹಾಕ್ತಾ ಇದ್ರು ಇವಾಗ ನಿಮ್ಮ ಅಜ್ಜಿ ಅವರೆಲ್ರು.
ಹೌದು ಹೌದು ಹೌದು, ಕ್ವಿಂಟಲ್ ಗಂಟ್ಲೆ, ಹೌದು. ಹಾಂ, ಅವರೆಲ್ಲ ಕ್ವಿಂಟಲ್ ಗಂಟ್ಲೆ ಬಂಗಾರ.
ಅಂದ್ರೆ ನೀವೇನಾದ್ರೂ ನೋಡಿದ್ರಾ?
ನೋಡಿದ್ವಿ ರೀ, ನೋಡಿದ್ವಿ, ಆದರೆ ಉಪಯೋಗ ಮಾಡಿಲ್ಲ. ಹ್ಞೂ,
ಓ, ಎಲ್ಲ ನಿಮ್ಗೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತಲ್ಲ, ಎಲ್ಲ ಮಾರ್ಕೊಂಡಿದ್ದೇ ಆಯ್ತು.
ಹೌದು ಹೌದು ಹೌದು, ಕೊಟ್ಬಿಟ್ವಿ. ಹೌದು ಹೌದು,
ಹಾಗಾದ್ರೆ ಉಳಿಸ್ಕೊಂಡಿದ್ರೆ ಎಷ್ಟಾಗೋದಲ್ವಾ ಇವಾಗ?
ಆಗ್ತಿತ್ತು ರೀ, ಎಲ್ಲಾನು ಉಳಿಸ್ಕೊಂಡ್ರೆ ಭಾಳ ಆಗ್ತಿತ್ತು.
ನಿಮ್ಗೆ ಎಷ್ಟು ಜನ ಮಕ್ಳು?
ನಾನು ಮದುವೆ ಆಗಿಲ್ರಿ.
ಮ- ಮದ್ವೆ ಆಗಿಲ್ಲ? ಏಕೆ ನೀವೇನೆ ಬೇಡ ಅಂತಲ್ಲ?
ಇಲ್ಲ, ನಾನು ಮನಸ್ಸೇ ಮಾಡ್ಲಿಲ್ಲ ಮದುವೆ ಆಗ್ಲಿಕ್ಕೆ.
ಇದೆಂತ ಹಳೇ ಮಿರರ್.
ಇದು ಮಿರರ್ ರೀ. ಹೌದೌದು.
ಓಕೆ, ಇದು ಯಾವ್ದೋ ಒಂದು ಮನೆಯಲ್ಲಿ ಫ್ರೇಮ್ ನೋಡಿ ಸರ್ ಹೇಗಿದೆ ಅಂತ ಹೇಳಿ. ಈ ವಾಡೆಲಿ ಯಾವ ಮೂಲೆಯಲ್ಲಿ ಹಾಕಿದ್ರೋ ಗೊತ್ತಿಲ್ಲ, ಬಟ್ ಏನ್ ಸಖತ್ತಾಗಿದೆ ನೋಡಿ.
ಇದು ಮೇಕಪ್ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡ್ತಿದ್ರಂತೆ.
ಹ್ಮ್ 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 ಅಂದ್ರೆ ನಮ್ಮಷ್ಟುದ್ದನೇ ಇದೆಯಲ್ಲ ನೋಡಿ, ನಾನು ಫುಲ್ ಕಾಣಿಸ್ತೀನಿ.
ಹೌದು ರೀ.
ಓಕೆ, ಬನ್ನಿ ಒಳಗಡೆ ಹೋಗೋಣ. ಬಗ್ಗಿ ಹೋಗ್ಬೇಕು. ಹಳೆ ಕಾಲದ ಮನೆಗಳು. ಇದು ಫುಲ್ ಕಂಪ್ಲೀಟ್ ಅಡಿಗೆ ಮನೆ ತರದ್ದ, ಅಂದ್ರೆ ಪಾತ್ರೆ ತೊಳೆಯೋದು
ಅಡುಗೆ ಮನೆ ಇಲ್ಲ ರೀ, ಇಲ್ಲಿ ತುಳಸಿ ಕಟ್ಟಿ ಇತ್ತು. ಇಲ್ಲಿ ಒಳಗಡೆ ತುಳಸಿ ಕಟ್ಟಿ ಬೆಳಕು ಬರುವಂಗ ಮಾಡಿದ್ರು.
ಇಲ್ಲಿ ಒಳಗಡೆ. ಓ, ಅದಕ್ಕೆ ನೇರವಾಗಿ ಬೆಳಕು ಬರಂಗ್ ಮಾಡಿದ್ದ. ಓಕೆ, ಹಾ ಹಾ.
ಮತ್ತೆ ಇಲ್ಲಿ ಬಾವಿ ಇತ್ತು ರೀ ಇಲ್ಲಿ.
ಓಕೆ, ಇವಾಗ ಇಲ್ವಾ?
ಇವಾಗ ಮುಚ್ಚಿದೀವ್ರಿ.
ಮುಚ್ಚಾಕಿದ್ರ? ಓ ಓಕೆ, ಹಾ ಹಾ. ಇಲ್ಲಿ ಮೇಲೇನು ಹೋಗ್ಬೋದಲ್ಲ?
ಮೇಲೆ ಇದ್ರ ಮೇಲೆ ಹತ್ತಿ ಹೋಗ್ಬೇಕು ನೋಡ್ರಿ.
ಓಕೆ, ಮೇಲೇನು ಅವಾಗ ಜಾ ಮೇ ಒಂದಂತಸ್ತಿತ್ತ ಅಥವಾ ಒಂದೇ ಫುಲ್?
ಒಂದೇ ಅಂತಸ್ತಿತ್ತು, ಮೇನ್ ಏನಿಲ್ಲ.
ಮೇಲೆ ಏನು ಇರ್ಲಿಲ್ಲ, Full empty.
ಹೌದು,
ಓಕೆ, ಈ ಕಡೆ ಏನು
ಅದು ಒಂದು ರೂಮ್ ರೀ. ಅದು
ಅಂದ್ರೆ ಇದು ಅವಾಗ ಎಂತಪ್ಪ ಇದು ಹೇಳ್ತಾರೆ, ಬೀಸೋ ಕಲ್ಲು, ಕುಟ್ಟ ಕಲ್ಲು,
ಬೀಸುಕಲ್ಲು. ಹಾ, ಇದೆ. ಇದು ಬೀಸುಕಲ್ಲು ನೋಡ್ರಿ ಇದು. ಬಾಯ್, ಇದು ಬೀಸೋ ಕಲ್ಲು ರೀ.
ಬೀಸೋ ಕಲ್ಲು, ಅದು ಕುಟ್ಟ ಕಲ್ಲು. ಇವಾಗ ಯಾರು ಯೂಸ್ ಮಾಡಲ್ವಲ್ಲ.
ಇಲ್ಲ ಇಲ್ರಿ, ಮಿಕ್ಸರ್ ಬಂದು.
ಹಾಗಾಗಿ ನೀವು ನಿಮ್ ತಂದೆಗೆ ಎಷ್ಟು ಜನ ಮಕ್ಕಳು?
ನಾವು ನಾಲ್ಕು ಜನ ಗಂಡಸ್ ಮಕ್ಕಳು, ಐದು ಮಂದಿ ಹೆಣ್ಮಕ್ಳು, ಒಂಬತ್ತು ಜನ.
ಒಂಬತ್ತು ಜನ. ಏನೇನ್ ಮಾಡ್ತಾ ಇದ್ರಿ ನಾಲ್ಕು ಜನ ಗಂಡ್ ಮಕ್ಳು?
ಯಾರು ನಾವು ಜಾಬ್ ಮಾಡಿಲ್ರಿ ಅವಾಗ.
ಹ್ಮ್
ಮತ್ತೆ ಸಾಕಷ್ಟು ಭೂಮಿನ ಇದ್ದು ನಮ್ಮ, ಹಿಂಗಾಗಿ ಯಾರು ನಾವು
ಹ್ಮ್ ಜಾಬ್ ಯಾಕೆ ಹೋಗೋದು, ನಾವೇ ದೊಡ್ಡ ಜಮೀನ್ದಾರರು ಅಂತ ಈ ರೀತಿಯಾಗಿ ಕಳ್ಕೊಂಡಿದ್ದು ಕಾರಣ ಇದು.
ಹಾ ಇದೆ ರೀ.
ಹಾ, ಕೆಲ್ಸ ಯಾರು ಮಾಡೋರು?
ಜ ಯಾರು ಮಾಡವ್ರೇನು, ಜಮೀನ್ದಾರ ಅದೀವೆಲ್ಲ ಅಂತ ಹೇಳಿ ಹಿಂಗ.
ಏ ಇದೆಯಲ್ಲ ಇನ್ನೂರ್ ಎಕರೆ ಮಾರಣ. ಓ, ಅಂದ್ರೆ ನಿಮ್ ನಿಮ್ ಜನ್ರೇಷನ್ಗೂ ಆ ಮೆಂಟಾಲಿಟಿ ಬಂತಾ?
ಹೆಂಗ್ರಿ?
ಜಮೀನ್ದಾರ್ ಇದೀವಲ್ಲ, ಕೆಲ್ಸ ಯಾರು ಮಾಡೋದು, ನೌಕರಿ ಮಾಡೋದಂತ.
ಹೌದು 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 ಹೌದು.
ಯಾಕೆಂದ್ರೆ ನೀವು B S C graduate, B com, ನಿಮ್ಗೆ ಆ ಮೆಂಟಾಲಿಟಿ ಬಂದಿತ್ತು, ಆರಾಮಾಗಿ ಮನೇಲಿ ಇರ್ಬೇಕು ಅಂತ, ಕೆಲಸ ಮಾಡೋದು ಬೇಡ ಅಂತ.
B Com ರೀ. ಬಂದಿತ್ತು ಬಂದಿತ್ತು. ಮನೆಯಲ್ಲಿ ಇರ್ಬೋದು, ಬೇಡ ಅಂತ ಹೇಳಿ ಹಿಂಗಾಗಿ ಅಲಕ್ಷ್ಯ ಮಾಡಿ.
ಓಕೆ, ಇದು ಇವಾಗ ಎಫೆಕ್ಟ್ ಕೊಡ್ತು.
ಹೌದು
ಓಕೆ, ಅಂದ್ರೆ ನೀವು ಒಬ್ಬರೇ ಇವಾಗ ಇಲ್ಲಿ ಇರ್ಬೇಕಾದ ಪರಿಸ್ಥಿತಿ ಇದೆ ಇವಾಗ.
ಹೌದು ಹೌದು ರೀ.
ಓ ಓಕೆ, ಇಲ್ಲಿ ಹೊರಗಡೆ
ಇಲ್ಲಿ ನೋಡ್ತೀರಿ, ಅದು ಹಳೆ ಕಾಲದ್ದು ಒಂದು ಹಂಡೆ ಅದ ಅಲ್ಲಿ.
ಏನದು? ಹ್ಮ್ ನೋಡ್ರಿ, ಬನ್ನಿ ತೋರಿಸಿ. ಅವಾಗ ವಾಶ್ರೂಮ್ ಇದು, ಬಸ್ಲು ಮನೆ, ಹಳೆ ಕಾಲದ್ದು.
ಮೊದ್ಲಿಗೆ ಈ ಕಡೆಗಿತ್ತು ರೀ ಬಚ್ಚಲು ಮನೆ.
ಅದ ಅಂಡೆ ಹಳೆ ಕಾಲದ್ದು.
ಹೌದು ಹೌದು.
ಏನದು ಕಲ್ಲಿಂದ ಅನ್ಸ್ತದೆ?
ಇಲ್ಲ ಇಲ್ಲ.
ಓಕೆ, ಅದ್ರಲ್ಲಿ ನೀರ್ ಕಾಯಿಸ್ತಾ ಇದ್ದಿದ್ದು.
ಹೌನ್ರಿ.
ಹ್ಮ್, ಮೊದ್ಲು ಯಾವ ಕಡೆ ಇತ್ತು?
ಮೊದಲು ಈ ಕಡೆಗಿತ್ತು ರೀ ಬಚ್ಚಲು ಮನೆ.
ಓಕೆ.
ಇಲ್ಲೇ ಬಾವಿಯಲ್ಲಿ ನೀರು ಸೇದಿ ಹಾಕಿದ್ರೆ ಬಚ್ಚಲು ಮನೆ ಒಳಗೆ ಬರ್ತಿತ್ತು, ಡೈರೆಕ್ಟ್ ಬರ್ತಿತ್ತು.
ಹ್ಮ್ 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 ಡೈರೆಕ್ಟ್. ಓಕೆ, ಬಗ್ಗಿ ಬಗ್ಗಿ ನಡಿಬೇಕಪ್ಪ ಇಲ್ಲಿ. ಓಕೆ, ಇದು ಡೈರೆಕ್ಟ್ ಹಿಂಭಾಗ.
ಹಿಂಭಾಗ ರೀ.
ಹ್ಮ್ ಫುಲ್ ಇವಾಗ ಖಾಲಿ ಇದೆ.
ಹಾ, ಖಾಲಿ ಇಲ್ಲೇ. ಇದು ಎತ್ತಿನ ಮನೆ ರೀ ಇದು.
ಹ್ಮ್ ಹ್ಮ್ ಎಷ್ಟು ಹಸುಗಳಿದ್ದು ಅವಾಗ ಹಾಗಾದ್ರೆ?
ನೋಡ್ರಿ, ಅರವತ್ನಾಲ್ಕು ಎತ್ತಿಂದು ಇದು ರೀ, ಇದು ಎತ್ತಿನ ಮನೆ,
ಓಹೋ, ಹ ಅರವತ್ನಾಲ್ಕು ಎತ್ತುಗಳನ್ನ ಕಾಯಿಸಿ.
ಎತ್ತುಗಳು.
ಆ ಕಡೆ ಇದೆಯಲ್ಲ, ಅದು ನಿಮ್ದೇ ಬರುತ್ತಾ?
ಹಾ, ಇದು ನಮ್ದು ರೀ.
ಏನದು, ಏನ್ ಭಾಗ ಆಗಿತ್ತು? ಇಲ್ಲೇ ಇರು. ಹ್ಮ್
ಇದು ಓಪನ್ ಇತ್ತು ರೀ.
ಓಕೆ, ಹಾ ಬನ್ನಿ ಹೋಗೋಣ.
ದಾಖಲೆಗಳು ಇದ್ದಾವ್ರಿ, ನೀವು ಅರ್ಜೆಂಟಾಗಿ ಬಂದ್ಬಿಟ್ರಿ ಈಗ ಸ್ವಲ್ಪ ಮಾಹಿತಿ ಸಿಗುತ್ತೆ ನಿಮಗೆ.
ಹ್ಮ್ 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 ಸುಣ್ಣ ಬಣ್ಣ ಎಲ್ಲ ಹಬ್ಬದಲ್ಲೆಲ್ಲ ಹೊಡಿಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ?
ಮಾಡ್ತೀವ್ರಿ. ಮತ್ತೆ ಇದ್ದದ್ರಲ್ಲಿ ಅದು ಒಂದು ರೂಮ್ ತಕ್ಕೋತೀರಿ.
ಬನ್ನಿ, ಅದರಲ್ಲಿ ಏನು ವಿಶೇಷತೆ ಇದೆ?
ಸಾಮಾನು ಇದ್ದು ರೀ, ಯಾರು ನಮ್ಗೆ ಹಿಂಗೆ ವಿಸಿಟ್ ಮಾಡ್ತ ಆವಾಗಿನ ಟೈಮ್ದೊಳಗೆ ಯಾರೂ ಮಾಡಲಿಲ್ಲ. ಹಿಂಗಾಗಿ ಹಳೆ ಸಾಮಾನು ಎಲ್ಲ ನಾವು ಒಗೆದು ಬಿಟ್ಟಿವಿ.
ಅಯ್ಯೋ, ಓಕೆ. ತುಂಬಾ ಸಾಮಾನಿತ್ತು. ಏನೇನಿತ್ತು
ಇವು ಹತ್ಯಾರ ಇದ್ದು ರೀ, ಆಮೇಲೆ ಖಡ್ಗ ಇದ್ದು, ಬಂದೂಕು ಇಲ್ರಿ, ಬಂದೂಕ ನಮ್ಮ ಚಿಕ್ಕಪ್ಪ ಅವ್ರ ಕಡೆಗೆ ಅದ.
ಆ ಥರ? ಖಡ್ಗ, ಕತ್ತಿ, ಬಂದೂಕು.
ಕೆಲವೊಂದಿಷ್ಟು ಇದು ಗುಬ್ಬಿ ಚಟ್ಟ ಅಂತ ಹೇಳಿ, ಆಮೇಲೆ ಜುಮ್ಮರ್ ಇದ್ದು ರೀ ಅವೆಲ್ಲ. ಮತ್ತು ನಿಮ್ಮಂಥವ್ರು ಯಾರು ಬಂದು ವಿಸಿಟ್ ಮಾಡಿದ್ರೆ ಅವನ್ನ ಕಾಯ್ತಿದ್ವಿ, ಗೊತ್ತಾಗಿಲ್ರಿ.
ಹ್ಮ್ ಅವಾಗ ನಿಮಗೆ ಗೊತ್ತಾಗಿಲ್ಲ ಎಲ್ಲ.
ಹಾಂ, ಒಗೆದು ಬಿಟ್ಟಿವ್ರಿ.
ಓ, ಬೇಡ ಏನಕ್ಕೆ ಹಳೆ ವಸ್ತುಗಳು ಅಂತ ಹೇಳ್ಬಿಟ್ಟು ಇಟ್ಕೊಳ್ಳೋದಕ್ಕೆ ಧೂಳು ಹಿಡಿತವೆ ಅಂತ ಹೇಳಿ.
ಹಾಂ,
ಬಗ್ಗೆ ಹೋಗ್ಬೇಕು ನೋಡಿ, ಹಳೆ ರೂಮ್ಗಳೆಲ್ಲನೂ ಬಗ್ಗೆ ಹೋಗ್ಬೇಕು. ಇಷ್ಟೇ ಗಾಳಿ ಬೆಳಕು
ಇವು ಎಲ್ಲ ಜುಮ್ಮರು ಅವು ಎಲ್ಲ ಈಗೀಗ ತೆಗೆದಿಟ್ಟಿದೀವಿ ನೋಡ್ರಿ. ಇದು ಕಸ ಹೊಡೆಯೋದ ಕಷ್ಟ ಅದ ರೀ ನಮ್ಗೆ. ಹಾಂ,
ಅಲ್ವಾ? ಇವಾಗ ಎಷ್ಟು ಜನ ಕೆಲಸ ಮಾಡ್ತಾರೆ ಮನೆ ಕೆಲಸ?
ಒಬ್ಬರೇ ಬರ್ತಾರೆ ರೀ ಅವರು.
ಒಬ್ಬರೇ ಬರ್ತಾರೆ.
ಹೌದು,
ಮತ್ತೆ ನಿಮ್ಮ ಮನೆತನದ ಬಗ್ಗೆ ರೋಚಕವಾದ ಕತೆಗಳೇನಾದ್ರು ಇದೆಯಾ?
ಕತೆ ಇದ್ದಾವಲ್ರಿ,
ಹಾ ಹೇಳಿ ಕೇಳೋಣ.
ಇಲ್ಲೇ ಪೇಪರ್ಸ್ ಅವ, ನೀವೇ ನೋಡ್ಕೊಂಡ್ರೆ ಪರವಾಗಿಲ್ಲ. ಸ್ವಲ್ಪ ಪೇಪರ್ಸ್ ತೆಗಿತೀನಿ ಕೂಡ್ರಿ.
ಅಲ್ಲ, ಇದೇನಿಲ್ಲ ಬ್ರಿಟಿಷ್ ಕಾಲದಲ್ಲಿ ಕೊಟ್ಟಿದ್ದಂಥದ್ದು ಅಥವಾ ರಾಜರ ಕಾಲದಲ್ಲಿ ಏನಾದ್ರು ಕೊಟ್ಟ?
ಇಲ್ಲ ಇಲ್ಲ, ಬಿಲ್ಲೆ ಗಿಲ್ಲೆ ಏನು ಇದು ಖರೀದಿ ರೀ, ಜಾಗೀರ್ಕಿ ಇದು.
ಓಕೆ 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 ಏನ್ ಖರೀದಿ?
ಇದು ಇಡೀ ಊರೇ ಖರೀದಿ ಮಾಡಿದಾರ್ರಿ
ಓ, ಅವಾಗಿಂದು. ಓಕೆ, ಕೈ ಬರಹದಲ್ಲಿ ಇರ್ತಾ ಇತ್ತು ಅವಾಗ.
ಕೈ ಬರದಲ್ಲಿ.
ಓ okay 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 ನೋಡಿ,
ಇದು ಮೊದಲು ನೀಲ್ಕಂಠರಾವ್ ಅಪ್ಪರಾವ್ ಜಾಗೀರ್ದಾರ್ ಅನ್ನುವಂಥದ್ದು ಜಾಗೀರ್ದಾರ್ ಊರ್ರಿ ಇದು. ನಂತರ ಬಾಪುರಾಮ್ ಬಕ್ಸ್ ಅನ್ನೋರು ನಮ್ಮ ಪೂರ್ವಜರು ಖರೀದಿ ಹಿಡಿದ್ರು ಇದನ್ನು.
ನಂಗೆ ದೊಡ್ಡ ಜಮೀನ್ದಾರ್ರೆ.
ಹೌದೌದು ರೀ.
ಇವಾಗೆಲ್ಲ ನಾಲ್ಕು ಜನ ಅಣ್ಣ ತಮ್ಮದಿರು, ನೀವು ಒಬ್ರು ಬಿಟ್ಟು ಇನ್ನು ಉಳ್ದವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಅಂದ್ರೆ ಹೊರಗಡೆ ಹೋಗಿಲ್ಲ, ಇಲ್ಲೇ ಎಲ್ಲ ಉಳ್ಕೋತಾರ?
ಎಲ್ಲೂ ಹೊರಗಡೆ ಹೋಗಿಲ್ಲ. ಹಾಂ, ಇಲ್ಲೇ ಇರ್ತಿದ್ರು ರೀ.
ಇಲ್ಲೇ ಇರ್ತೀರಾ? ಮತ್ತೆ ಹೆಂಗಸರು ಕಾಣಿಸ್ತಾ ಇಲ್ಲ ಮನೇಲಿ.
ಈಗ ನಮ್ಮ ವೈನಿಯವರು, ನಮ್ಮ ದೊಡ್ಡ ಅಣ್ಣವರು ಬೆಂಗಳೂರಲ್ಲಿ ಇರ್ತಾರೆ. ಅವ್ರ ಚಿರಂಜೀವಿ ಡೆಲ್ಲಿ ಒಳಗೆ ಜಾಬ್ ಮಾಡ್ತಾನೆ ರೀ. ಮತ್ತು ಸಣ್ಣ ತಮ್ಮ ನರ್ಗುಂದಲ್ಲಿ ಇರ್ತಾನೆ. ಮತ್ತು ಇನ್ನೊಬ್ಬರು ಅಣ್ಣವರು ಮದುವೆ ಆಗಿಲ್ಲ, ನಾನು ಮದುವೆ ಆಗಿಲ್ಲ ರೀ.
ಹ್ಮ್ ಹ್ಮ್ ಅಂದ್ರೆ ಹುಡುಗಿ ಸಿಗ್ನಿಲ್ವಾ ಮದುವೆಗ ಟೈಮಲ್ಲಿ?
ಹುಡುಗಿಯರು ರಗಡ್ ಜನ ಇದ್ದರು, ಆಸ್ತಿ ಹಚ್ಚಿ ಕೊಡ್ತೀವಿ ಬರ್ರಿ ಅಂತ ಹೇಳಿದ್ರು, ನಾವು ಮನಸ್ಸು ಮಾಡಲಿಲ್ಲ.
ಓಕೆ ಓಕೆ
ನಂದು ಇಪ್ಪತ್ತನೇ ವಯಸ್ಸಿನೊಳಗೆ ನಲ್ವತ್ತೈದು ಎಕರೆ ಜಮೀನು ರೀ ನಂದು.
ಓ ಓಕೆ, ಹಾ ಹಾ.
ಮತ್ತು ಹಿಂಗಾಗಿ ನಾನ್ಯಾಕೆ ಅಲ್ಲಿ ಹೋಗಲಿ ಅಂಥೇಳಿ ಒಂದು ದುರಂಕಾರದಿಂದ ಬಿಟ್ವಿ ಇಷ್ಟೇ.
ದುರಂಕಾರ ನಿಮ್ಗೆ.
ಹೌದೌದು.
ನೀವೇ ಹೇಳ್ತಾ ಇದ್ದೀರಲ್ಲ, ನಾನು ಹೇಳ್ತಾ ಇಲ್ಲ, ನೀವೇ ಹೇಳ್ತಾ ಇದ್ದೀರಿ.
ಹಾಂ, ನಾ
ಅಷ್ಟು ಅಹಂಕಾರ ಇತ್ತಾ ನಿಮಗೆ ಅವಾಗ?
ಇದು ಅವು ಮತ್ತು ನಲ್ವತ್ತೈದು ಎಕರೆ ಜಮೀನು ರೀ ನನ್ನ ಸ್ವಂತ, ನಾನು ಒಬ್ಬನೇ ಹೆಸರ್ಲಿ.
ಆ, ನಿಮಗೆ
ಹ್ಞೂ
ಇನ್ನೇನಕ್ ಬೇಕು ಕೆಲಸ, ಏನಕ್ ಬೇಕು?
ಕೆಲಸ ಎದಕ್ಕೆ ಬೇಕು, ಎಲ್ಲಿ ಯಾಕೆ ಹೋಗಬೇಕು ಅಂಥೇಳಿ ಒಂದು ರೀತಿ ಅಲಕ್ಷ್ಯ ಮಾಡಿದೀವಿ ರೀ. ನಮ್ಮ ತಂದೆಯವರು ಒತ್ತಾಯ ಮಾಡಿದರು ಮದುವೆ ಆಗ, ನಾವು ಒಲ್ಲೆ ಅಂಥೇಳಿ ಬಿಟ್ವಿ. ಹಿಂಗಾಗಿ ಅಲಕ್ಷ್ಯ ಮಾಡ್ಕೊಂಡಿವ್ರಿ.
ಇವಾಗ ಆಗ್ಬೇಕಿತ್ತು ಅನ್ನಿಸ್ತಾ ಇದೆ.
ಹಾಂ, ಆಗ್ಬೇಕು. ಈಗ ಮದ್ವೆ ಆದ್ರೆ ಹೆಂಗೆ, ಆಗದಿದ್ರೆ ಹೆಂಗೆ ಅನ್ನೋದು ಕಷ್ಟ ನಷ್ಟ ಈಗ ಗೊತ್ತಾಗುತ್ತೆ.
ಓಕೆ, ಅಂದ್ರೆ ವಯಸ್ಸಾದ ಕಾಲಕ್ಕೆ ಆಸರೆ ಬೇಕಲ್ಲ.
ಹಾಂ,
ಆ, ಯಾಕೆಂದ್ರೆ ಹೆಂಡ್ತಿನೇ ಆಸರೆ ಆಗೋದು.
ಹೌದು.
ಮಕ್ಕಳು ದೊಡ್ಡವರಾಗ್ತಾರೆ, ಎಲ್ಲೋ ಹೊರಗಡೆ ಹೋಗ್ತಾರೆ. ಆದ್ರೆ ಇವಾಗ ನಿಮ್ಗೆ ಬೇರೆ ಇವಾಗ ಬೇರೆ ಹೆಲ್ತ್ ಇಶ್ಯೂಸ್ ಇದೆ, ನೋಡ್ಕೊಳ್ಳೋರು ಎಷ್ಟು ಅಂತ ಡಿಪೆಂಡ್ ಆಗ್
ಹೌದೌದು. ಈಗ ನನ್ನ ಪ್ರಕೃತಿ ಕೆಟ್ಟಿಂದನೇ ಆ ವಿಚಾರ ಮಾಡ್ತೀನಿ ನಾನು. ಅಕಸ್ಮಾತ್ ನನ್ನ ಪ್ರಕೃತಿ ಕೆಡದಿದ್ರು ಇಲ್ಲಿವರೆಗೂ ಮದುವೆ ಅಂದ್ರೂ ಒಲ್ಲೆ ಅನ್ನುವಂಥ ಭಾವನೆನೇ ಅದ ನನಗೆ.
ಓಕೆ, ಹಾ, ಇವಾಗ ಸ್ವಲ್ಪ ನಡೆಯೋದಾಡಕ್ ತುಂಬಾ ಆಗಲ್ಲ, ಇದ್ ಮಾಡೋದಕ್ಕೆ ಬೇಕು ಅಂತ ಹೇಳಿ.
ಹೌದು ಹೌದೌದು.
ಎಷ್ಟಾಗ್ಬೋದು ಅಂದಾಜು ವಾಡೆ? ಈ ಈ ತರ ವಾಡೆ ಇವಾಗ ಕಟ್ತೀನಿ ಅಂತ ಹೇಳಿದ್ರೆ?
ಕಟ್ಟುದ್ರಿ.
ಹಾ, ಎಷ್ಟ ಎಷ್ಟಾಗುತ್ತೆ? ಕೋಟಿ ದಾಟುತ್ತಲ್ಲ?
ಅದು ಇನ್ನು ಕೆಲಸ ಮಾಡೋರೇ ಸಿಗುದಿಲ್ಲ ಇಂಥದನ್ನ.
ಓಕೆ,
ದುಡ್ಡು ಕೊಟ್ರು ಕೆಲಸ ಮಾಡೋರೇ ಸಿಗುದಿಲ್ಲ.
ಹಂಗಾಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.